ಕೃಪಾಲ್
ಫ್ರಮ್ ಜರ್ಮನಿ.
ಕರ್ನಾಟಕನೇ ಬ್ರೋ.
ಅಯ್ಯ ಬ್ರೋ, ನಿಮ್ ನೋಡ್ರೆ ಹಂಗ ಅನ್ಸ್ಲಿಲ್ಲ. ಹಾಯ್.
ಏನು ಹೇಳಿಬೇಕು ಗೊತ್ತಿಲ್ಲ, ಈಗ ಕುತ್ಕೊಂಡಿದ್ದೀವಿ, ತುಂಬ ಟೆನ್ಷನ್ ಆಗ್ತಿದೆ ಎಲ್ಲರಿಗೂ ಕೂಡ.
ಸಿನಿಮ್ಯಾಟಿಕ್ ಆಗಿ ಮಾಡ್ಬೇಕಾ?
ಹಾಗೆ
ಇಲ್ಲೇ ಇರ್ಬೇಕಾಗತ್ತೆ.
ಈ ಥರ ಹಣ್ಣುಗಳನ್ನು ತನ್ನಿ ಪೀಕಿಗೆ,
ಆಯ್ತು ಕೊಡು ಅರ್ಧ.
ಬಟ್ ಲೇಸ್ ಪ್ಯಾಕೆಟು, ಕುರ್ಕುರೆ ಪ್ಯಾಕೆಟ್ ಎಲ್ಲ ತರಬೇಡಿ.
ಏನು ಉಪಯೋಗ ಇಲ್ಲ.
ಮೋಸಂಬಿ ಹಣ್ಣು ತಿಂತಾಯಿದ್ದೀನಿ, ತುಂಬ ಸುಸ್ತಾಗಿದೆ.
ನಾನು ಇವನು ಅರ್ಧ ಶೇರ್ ಮಾಡೋದಾ?
ಇಲ್ಲಿ ಪ್ಯಾರಾಶೂಟ್ ಡಿಪ್ಲಾಯ್ ಮಾಡೋಕ್ಕೂ ಸ್ಪೇಸ್ ಇಲ್ಲ ಅನ್ಸುತ್ತೆ.
ತಗೊಳ.
ಅಂದರೆ ಅಷ್ಟು ಇದಿಲ್ಲ ಅನ್ಕೋತೀನಿ, ಗ್ಯಾಪ್ ಇಲ್ಲ ಅನ್ಕೋತೀನಿ ಸರ್ಫೇಸಿಗೂ.
ನಾಟಕ ಮಾಡ್ಬೇಡ, ಏನು ಹಿಂಗೆ?
12 ಗಂಟೆ ಆಗಿದೆ. ಅಯ್ಯೋ ದೇವರೇ, ಅಲ್ಲಿ ಕೆಳಗಿತ್ತಲ್ಲ ಈ ಬಂಡೆ ಇದೆಯಲ್ಲ, ಇದ್ರ ಆಚೆ ಇನ್ನೊಂದು ಗುಡ್ಡ ಇತ್ತಲ್ಲ, ಬೋರ್ಡ್ ಗುಡ್ಡ, ನಾನು ಅಲ್ಲೇ ಮಲ್ಕೊಂಬಿಟ್ಟಿದ್ದೆ 2-5 ನಿಮಿಷ. ಆಮೇಲೆ ತೋರಿಸ್ಕೊಂಡು ಬಂದಿದ್ದು. ನೋಡಿ ಇಲ್ಲಿ ಇದು ಪ್ರಪಾತ ಕೆಳಗಡೆ, ಆ ಕಡೆ ಇನ್ನೊಂದು ಬಂಡೆ ಇದೆ ನೋಡಿ, ಕಾಣಿಸ್ತಿದೆ. ಕೆಳಗೆ ಏನು ಸೌಂಡ್ ಅದು, ನೀರಿನ. ಹಣ್ಣೆಲ್ಲ ತಿಂದಾಯ್ತು ಈಗ, ಮತ್ತೆ ಹೊರಟಿದ್ದೀವಿ.
ಜಸ್ಟಿಫಿಕೇಶನ್ ಬೇಡ.
ಇನ್ನೊಂದು ಕಿಲೋಮೀಟ್ರ್ ಇರ್ಬೋದು ಪೀಕು ಕುಮಾರ ಪರ್ವತ. ಇಳಿಯೋದ ಈಗ ನೋಡಲ್ಲಿ ಮಾರ್ಕಿಂಗ್ಸು ಕಲ್ ಮೇಲೆ ನೋಡಿ, ಅದು ಬೆಟ್ಟನ ಅರ್ಧ ಕವರ್ ಮಾಡಿಬಿಟ್ಟಿದೆ ಫಾಗು.
ಬರೀ ಕಾಲಲ್ಲಿ ಹತ್ಬೋದು.
ಇವಾಗ ಇದೊಂಥರ ಇಳುಕಲು, ಇಳಿತಾ ಇದ್ದೀವಿ ಈ ಬೆಟ್ಟದಿಂದ. ನಾವಲ್ಲಿ ಹಣ್ಣು ತಿಂದ್ವಲ್ಲ, ಅದು ಶೇಷ ಪರ್ವತ. ಕುಮಾರ ಪರ್ವತಕ್ಕೆ 1 ಕಿಲೋಮೀಟ್ರ್ ಈಗ. ಓ ಮೈ ಗಾಡ್, ಎಲ್ಲೋ ಕೃಪಲು
ಕೃಪಾಲೆಲ್ಲೋ
ಬರ್ತಾನೆ ಬಿಡು.
ಕೂಗೋದ ಅನ್ಸದ.
ಕೃಪಾಲ್ ಓಯ್! ಎಲ್ಲೇ ಇದಾನಲ್ಲ? ಇಲ್ಲ, ಏನಕ್ಕೆ
ಈಗನು ನಂಗೆ ಯಾವಾಗಾದ್ರೂ ಆಗುತ್ತೆ.
ಇಲ್ಲಿ ನೀರಿದೆ, ಆರಾಮಾಗಿ ಕೂತ್ಕೊಂಡು ತಿನ್ನು, ಆಮೇಲೆ ಹತ್ತೋಣ. ಹಾ,
ಬಂದ್ಮೇಲೆ ತಿನ್ಬೋದಲ್ಲ.
ಈಗ ತಿನ್ಕೊಂಡು ಹೋಗೋಣ, ನಂಗೆ ಹಸಿವಾಗ್ತಿದೆ, ನಾನು ತಿಂತೀನಿ.
ನಾನು ಅನ್ಕೊಂಡೆ ಈಗ ಇಲ್ಲೇ ಇದು ಮಾಡೋಣ.
ಏನು ಮಸ್ತಿದೆ ಅಲ್ವಾ ಅದು ಅರೇಂಜ್ಮೆಂಟ್ಸು ನ್ಯಾಚುರಲಿ. ಮುಂದ್ಗಡೆ ಅಭಿಷೇಕ್ ಮತ್ತು ಮಯ ಹೋಗಿದ್ದಾರೆ. ಇಲ್ಲಿ ನಾನು ಒಬ್ಬ ನಡ್ಕೊಂಡು ಬರ್ತಾಯಿದ್ದೀನಿ. ಹಿಂದ್ಗಡೆ ಕೃಪಾಲ್ ಇದ್ದಾನೆ. ಸೊ ಇನ್ನು ಒಂದು ಅರ್ಧ ಗಂಟೆ ಇರ್ಬೋದು ಕುಮಾರ ಪರ್ವತ ಪೀಕಿಗೆ.
ಹೌದಲ್ವಾ? ತಗೋತಿ.
ನೀರು ಬೇಡ, ತುಂಬೇಡ,
ನಾ ತುಂಬಿಸ್ಕೋಬೇಕು, ನನ್ನ ಬಾಟ್ಲು ಖಾಲಿ ಆಗಿದೆ.
ಕುಡಿ.
ಹತ್ತಿ ಇಳಿದ್ಮೇಲೆ ತುಂಬಿಸ್ಕೋ.
ಇರಲಿ, ನಂಗೆ ನೀರು ಬೇಕು.
ಮತ್ತೆ ಒಂದು ಅರ್ಧ ಕೆಜಿ ಜಾಸ್ತಿ ಆಗತ್ತೆ ಕಣೋ.
ಕಡೆ ಬಾ.
ಡ್ರೈ ಫ್ರೂಟ್ಸ್ ಉಂಡ. Again thanks to Abhishek. ನೋಡಿ, ನಾವು ಹಿಂಗೆ ಹೋಗ್ಬೇಕು, ಹತ್ಬೇಕಲ್ಲಿ ಈಗ. ಮತ್ತೆ ಹತ್ತೋದು ಶುರುವಾಯಿತು.
ಅಲ್ಲಿಂದ ನೀರು ಬೀಳ್ತಾ ಇದೆ. ಫುಲ್ ಜಾರ್ಕೆನೆಲ್ಲ ಥರ ಇದೆ ನೋಡೋಕ್ಕೆ. ಮಣ್ಣೇನೂ ಇಲ್ಲ, ಬರೀ ಕಲ್ಲು. ಕಲ್ ಮೇಲೆ ಹತ್ಬೇಕೀಗ. ಅಲ್ಲಿ ಬರ್ತಾ ಇದ್ದಾರೆ ಹುಡುಗರು. Come on guys. Oh my god, ಇಲ್ಲಿ ನೋಡಿ, ಬರೀ ಕಲ್ಲು ಗುಡ್ಡ, ಬರೀ ಕಲ್ಲು ಗುಡ್ಡ. ಇದ್ರ ಮೇಲೆ ಹತ್ಬೇಕೀಗ, ತುಂಬ ಟಫ್ ಇದೆ.
ನೀನೇ
ಲೋ ಇದು ನೀನು ಹಾಕೊಳ್ಳೋ.
ಹಾಕೊಂಬತ್ತಾ?
ಲೋ ನನ್ನ ಕೈಲಾಗಲ್ಲ
ಅಭಿಷೇಕಿಗೆ ಕೊಡು. ಅಭಿಷೇಕ್, ನಿನಗೆ ಲಂಚ ಕೊಡ್ತೀನಿ 100 ರೂಪಾಯಿ, ಹಿಡ್ಕೊ.
ಪ್ಲೀಸ್.
ಮತ್ತೆ ಯಾಕೆ ಓಡ್ ಬಂದಿ ಅಲ್ಲಿ? ಇಲ್ಲಿ ಬಂದು ಆಯ್ತಾ ಹಣ್ಣು ಮಾಡಕ್ಕೆ ಕೋರಿಗ ಹೋಗ್ಬೇಡ, ಅಲ್ಲಿ
ಅದೇ
ನಾವು ಇಲ್ಲಿಂದ ಜನವರಿಯಿಂದ ಹತ್ಬೋದಂತ ಇವನು ಹೇಳ್ತೇನೆ.
ದಾರಿ ಗೊತ್ತಾಗಲ್ಲ.
ಸೊ ನಾವು ಈ ಕಡೆಯಿಂದ ಒಣಗಿರೋ ಜಾಗದಿಂದ ಕಡೆ ಹತ್ತಬೇಕು ಕಷ್ಟಪಟ್ಟು.
ನೀನೆಲ್ಲಾರು ಅಲ್ಲಿ ಹೋದ್ರೆ ದಾರಿ ತಪ್ಪರೆ ನಂಗೆ ಕೇಳ್ಬೇಡ. ತಡಿ, ಹಂಗೆ ಹೋಗ್ಬೇಕು.
ಮತ್ತೆ ಯಾವ ಕಡೆ ಹೋಗ್ಬೇಕೀಗ?
ಚಪ್ಪಲಿ ಬಿಸ್ಬೇಕಾ?
ತಡಿ,
ಇಲ್ಲಿ ಸೈಡಿಗೆ ಹಾಕ್ಬಿಟ್ಟು
ನಾ ಮುಂದೋಗ್ತೀನಿ ತಡಿ.
ಸೈಡಿಂದ ಹೋಗ್ಬೋದಲ್ಲ ಹಂಗೆ.
ಅದೇ
ಇಲ್ಲಿ ಹತ್ಬೋದು, ಬರ್ರೋ.
ಹಂಗೇನಾ?
ಇಲ್ಲಿ ಸ್ವಲ್ಪ ಆರಾಮಾಗಿ ಹತ್ಬೋದು ಅಲ್ಲಿಗಿಂತ. ನೋಡಿ ಇಲ್ಲಿ ಎಷ್ಟು ಸ್ಟೀಪ್ ಇದೆ ಅಂತ. ಇದ್ರ ನೇರ ಇದೆ. ಓ ಹಿಂಗೆ ಬರ್ರೋ, ರಿಸ್ಕ್ ತೊಗೊಂಬೇಡಿ.
ಬೆನ್ನಿಗೆ ಹೆಂಗೆ ಹಾಕೊಳ್ಳೋದು ಅದನ್ನ?
ಯಾವ್ದನ್ನ
ನಿಂದ ಟ್ರೈಪಾಡ್.
ಮನೆ ಹಾಕೊಂತೀನಿ ಬಿಡು.
ಇವತ್ತೇನು ಕೆಲಸ ಕೆಲಸ ಉಂಟಾ?
ಇಲ್ಲ, ಏನೂ ಇಲ್ಲ.
ಏನಲ್ವಾ?
ನೋಡಿ ಹತ್ತಾ ಇದ್ದಾನೆ ಮಂಕಿ ಕಿಂಗ್ ಅವನು ಇವಾಗ. ಶೂ ಹಾಕೊಂಡು ಹತ್ತಿದ ಏನು ತೊಂದರೆ ಇಲ್ಲ. ಇಲ್ಲಿ ಸ್ವಲ್ಪ ಒಣಗಿದೆ, ಸೊ ತೊಂದರೆ ಏನಿಲ್ಲ, ಗ್ರಿಪ್ ಇದೆ. ಬನ್ನಿ ಬನ್ನಿ, ನಿಧಾನಕ್ಕೆ ಬನ್ನಿ, ದಾರಿ ಬೇರೆ ಕಾಣಿಸ್ತಾ ಇಲ್ಲ.
ಸಿಗ್ಮಾ ಮೇಲ್ ಭಯ.
ಮಯ ನಿನಗೆ ಸುಬ್ರಹ್ಮಣ್ಯ ಹೋದ್ಮೇಲೆ ಏನು ಬೇಕಾದ್ರೂ ಕೊಡ್ತೀನಿ ಕಣೋ, ನಿಜವಾಗ್ಲು.
ಹಾಂ, thank you.
ಬೆನ್ನಿಗೆ ಹಾಕ್ಲಾ ಅದನ್ನ? ಹಾಕ್ಕೊಡು.
ಅಲ್ಲ, ನಿನಗೆ ನಾಚಿಕೆ ಆಗಲ್ಲ ಮಯ?
ಹಿಂಗೇನಾ?
ಅವನಿಗೆ 20 ಲಕ್ಷ ಸಂಬಳ ಬರ್ತಿದೆ, ತಿಳ್ಕೊಳ್ಳೋಣ ಇಲ್ಲ. ಹಾ, ಅವ್ನು ಕೊಡ್ತಾನೆ ಅಂದ್ರೆ
ಹಿಂಗೇನಾ?
ಹಾಂ, ತೊಂದರೆ ಇಲ್ವಾ?
ಹಾ ಕೊಡು ಕೊಡು.
ಏ ಹಾಂ,
ದುಡ್ಡು ನನ್ನ ಮಗ.
ಇಲ್ವಾ?
ನನಗೆ ಬಂದ್ಮೇಲೆ ಕೊಡ್ತೀನಿ. 20 ಲಕ್ಷ ನನಗೆ ಕೈಗೆ ಬರಲಿ, ಆಮೇಲೆ ಕೊಡ್ತೀನಿ. ಕೈಗೆ 1 ರೂಪಾಯಿ ಬಂದಿಲ್ಲ,
ಮುಂದಿನ ವರ್ಷ ಬರೋದು ಅದು.
ಏನೂ ಇಲ್ಲ.
ಓ ಮಸ್ತಿದೆ ಇಲ್ಲಿ
ಆಹಾ, ಏನು ಚೆನ್ನಾಗಿ ಬರೀ ಕಾಲೆ.
ನಾನು ನೆಕ್ಸ್ಟ್ ಟೈಮ್ ವುಡ್ಲ್ಯಾಂಡ್ ಚಪ್ಪಲ್ ತೊಗೋತೀನಿ ಅಷ್ಟೇ.
ವುಡ್ಲ್ಯಾಂಡ್.
ವುಡ್ಲ್ಯಾಂಡ್ ಚಪ್ಪಲಿಂದ ಅಲ್ಲ ಮಗನೇ, ನೀನು ತಿನ್ನೋ ಡಯಟು.
ಹ್ಞೂ,
ವುಡ್ಲ್ಯಾಂಡ್ ಚಪ್ಪಲ್ ತೊಗೊಂಡ್ರೆ ನಾನು ಶೂ ಸಾಕ್ಸನ್ನೆಲ್ಲ ನೋಡೋದು ಬೇಡ ಅಂತ ಹೇಳಿದ್ದು.
ಏನಿದು
ನಾನು ಒಂಥರ ಚಪ್ಪಲಿಲ್ಲೇ ಬರ್ಬೋದು.
ನೋಡಿ, ಒಳ್ಳೆ ಡಯಟ್ ಮಾಡಿ ಅಭಿಷೇಕ್ ಥರ ಬರೀ ಕಾಲಲ್ಲೇ ಬರ್ಬೋದು.
ಅಯ್ಯ ಅಣ್ಣ, ನೀನು ಸುಮ್ಮನಿರೋ.
ಅಭಿಷೇಕ್, ನಾನು ಇಂಟರ್ವ್ಯೂ ಮಾಡ್ತೀನಿ ಟ್ರೈನಲ್ಲಿ.
ಯಾವನಾರು ಕಣ್ಣು ಹಾಕಿದ್ರೆ ನನ್ನ ಹೊಟ್ಟೆ ನೋವು ಅಂತ ಹಾಕ್ತೀನಿ. ಯಾವ ಊರು ತಗೊಳಂಡ್ರೆ ಬೋಳಿ ಮಗ ನಂಗೆ
ಕ್ರ್ಯಾಬ್ ಇದೆ.
ಕ್ರ್ಯಾಬ್ ಇದೆಯಾ?
ಹ್ಞೂ, ಎರಡು ಕಲರ್, ಡಿಫ್ರೆಂಟ್ ಕಲರ್ಸ್. ಇದು ಸ್ವಲ್ಪ ಹೌದು, ಇದು ಆರೆಂಜ್ ಕ್ರ್ಯಾಬ್.
ಆರೆಂಜ್ ಇದೆಯಾ?
ನೋಡ್ತೀಯಮ್ಮಯ್ಯ ಕ್ರ್ಯಾಬ್
ಬೇಡಪ್ಪ.
ಬದುಕಿದ್ಯೋ? ಓ ಇಲ್ಲ, ಇದು ಸತ್ತೋಗಿದ್ಯಾ? ಓ, ಒಂದು ಸತ್ತೋಗಿದೆ ಪಾಪ, ಇದು ಬದುಕಿದೆ. Nice view. ಹತ್ರ ಬಂದು ಕುಮಾರ ಪರ್ವತ ಪೀಕಿಗೆ. ಅಲ್ಲಿ 4 ಜನ ಇಳಿತಾ ಇದ್ದಾರೆ ಪೀಕಿಂದ. ಇದು ಪುಷ್ಪಗಿರಿ ಪರ್ವತ ನೋಡಿ, ಈ ಕಡೆಯಿಂದ ಹೋಗ್ಬೋದು ಅನಿಸುತ್ತೆ. ಬೀದಳ್ಳಿ ಚಾರಣ ರಸ್ತೆ ಇದು, 7 ಕಿಲೋಮೀಟರ್ಸ್. ನೋಡಿ ಇಲ್ಲಿ ತುಂಬ ಕಡೆ ಕಲ್ಲಿನ ಗೋಪುರ ಮಾಡಿದ್ದಾರೆ.
From Germany.
ಕರ್ನಾಟಕನೇ ಬ್ರೋ.
ಅಯ್ಯ ಬ್ರೋ, ನಿಮ್ ನೋಡ್ರೆ ಹಂಗ ಅನ್ಸ್ಲಿಲ್ಲ.
ಹಾಯ್, ನಮಸ್ತೆ.
ವ್ಲಾಗ್ ಮಾಡ್ತೀರಾ?
ಹಾಂ,
0 9 10
11 ಇದು.
11 ಸೂಪರ್. ಅವರು ಮಂಗಳೂರಿಂದ
ಶಿವಮೊಗ್ಗ.
ಕುಕ್ಕೆಯಿಂದ ಬಂದ್ರಾ?
ಹಾಂ ಹೌದು.
ಕುಕ್ಕೆ.
ನೀವು?
ನಾವು ಇಲ್ಲಿ
ಹಾಂ ಹಾಂ, ಇಲ್ಲಿಂದನಾ? Guys, finally Kumara Parvatha peak reach ಆಗಿದ್ದೀವಿ. ಕೂಗೋಣ ಅನಿಸಿದೆ, ಬಟ್ ಶಕ್ತಿ ಇಲ್ಲ ಕೂಗೋಕ್ಕೆ. 14 kilometres successfully.
ಹಂಗೆ ನಾವು ಚೆಕ್ ಪೋಸ್ಟ್ ಬಿಟ್ಟಿದ್ದು ಒಂದು 8 ಗಂಟೆಗೆ ಭಟ್ರ ಮನೆ ಬಿಟ್ಟಿದ್ದು.
ಏನು ಹೇಳ್ತಿದ್ಯಾ, ಉಲ್ಟಾ ಹೇಳ್ತಿದ್ಯಾ?
ಹಾಂ, ಇಲ್ಲ ಮತ್ತೆ ಹಿಂಗೆ ಹೋಗೋದು.
ಏನೋ ಎರಡ ಬಿಡು.
ಬರ್ತಿದ್ಯಾ ನೆಟ್ವರ್ಕ್?
ಇಲ್ಲ,
ಓಕೆ. ಹಾಂ.
ಮಯ, ಹೆಂಗೆ ಅನಿಸ್ತು ಎಕ್ಸ್ಪೀರಿಯನ್ಸ್?
ನಿಂಗೆ ಯಾವತ್ತೂ ತೋರ್ಸಲ್ಲ ಅಲ್ಲಿ ಬಂದು ಮುಂದೆ ಹೇಳ್ಬೇಕು
ಹಾಂ, ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಷ್ಟೇ ಹೇಳು. ಏನಾದರೂ ಹೇಳೋ, ಒಂದು ನಿಮಿಷ ಹೇಳು, ಟಿಪ್ಪಣಿ ಹೇಳು.
ಟಿಪ್ಪಣಿ ಕೊಡು.
ಒಂದು ನಿಮಿಷ ಟಿಪ್ಪಣಿ.
ಹ್ಞೂ ಕಣೋ.
ಸರಿ, ರೆಡಿ ಮಾಡ್ಕೊ, ನಾನು ಅವ್ರಿಗೆ ಕೇಳ್ಕೊಂಬ. ಅಣ್ಣ, ನಿಮ್ಮ ಹೆಸರು,
ನನ್ನ ಹೆಸರು ಭಾಸ್ಕರ್ ಅಂತ, ಬೆಂಗಳೂರು.
ಎಲ್ಲಿಂದ ಬಂದಿರೋದು? ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ತೀರಾ, ಶೇರ್ ಮಾಡ್ತೀರಾ?
ನನ್ನ ಲೈಫಲ್ಲಿ ಮಾಡಿರೋದು ಒಂದೇ ಟ್ರೆಕ್ಕು ಅದಿದೆ. It was very insane, ತುಂಬ ಇನ್ಸೇನ್ ಆಗಿತ್ತು.
ನೀವು ಬನ್ನಿ. ಇಲ್ಲಿ ಬರುವಾಗ ಒಂದು ಬೆಟ್ಟ ಸಿಗ್ತದೆ. ಬೆಟ್ಟದಲ್ಲಿ ತುಂಬ ಕಷ್ಟ ಆಗುತ್ತೆ ಹತ್ತುವಾಗ. ಒಳ್ಳೆ ಶೂಸು, ಆಮೇಲೆ ಲೀಚಸ್ ಹೋಗೋಕ್ಕೆ ಡೆಟಾಯ್ಲು ಅದು ಇದು ಹಚ್ಕೊಂಬನ್ನಿ. ವ್ಯೂ ಅಂತೂ ಸಖತ್ತಾಗಿದೆ. ನವಂಬರ್ ಟೈಮಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ.
ಮಾನ್ಸೂನ್ ಟೈಮಲ್ಲಿ ಬಂದರೆ ಲೀಚಸ್ ಜೊತೆ ಆಟ ಆಡಬೇಕಷ್ಟೆ.
ನಾನೇ ನಂಬಕ್ಕಾಗ್ತಿಲ್ಲ, ನಾನು ಕುಮಾರ ಪರ್ವತ ಪೀಕ್ ಹತ್ತಿದ್ದೀನಿ. ನನಗೆ ಆಶ್ಚರ್ಯ ಆಗ್ತಿದೆ. ನಿನ್ನೆ ಅಂತೂ ತುಂಬಾ ಸುಸ್ತಾಗಿತ್ತು, ತುಂಬ ಅಂದರೆ ತುಂಬ ಸುಸ್ತಾಗಿತ್ತು. ಅಂದ್ಕೊಂಡಿದ್ದೆ ಭಟ್ರ ಮನೆಯಲ್ಲೇ ಸ್ಟೇ ಆಗಿ ಮತ್ತೆ ವಾಪಸ್ ಹೋಗ್ಬಿಡೋಣ ಅಂತ, ಬಟ್ ಇವತ್ತು ಒಂದು ಜೋಶಲ್ಲಿ ಬಂದೆ. ನಿನ್ನೆ ಅಷ್ಟು ಸುಸ್ತಾಗಿಲ್ಲ ಇವತ್ತು. ನಿನ್ನೆ ಸ್ವಲ್ಪ ಸ್ಟೀಪ್ ಜಾಸ್ತಿ ಇರೋದಕ್ಕೆ ತುಂಬಾ ಸುಸ್ತಾಗ್ತಿತ್ತು. 6 ಕಿಲೋಮೀಟ್ರ್ ಹತ್ತೋದು ಒಂದು 7-8 ಕಿಲೋಮೀಟ್ರ್ ಹತ್ತದಂಗೆ ಆಗಿತ್ತು. ಬಟ್ ಇವತ್ತು 7 ಕಿಲೋಮೀಟ್ರ್ ಹತ್ತಿದ್ದು 7 ಕಿಲೋಮೀಟ್ರ್ ಹತ್ತದಂಗೆ ಅನಿಸೇ ಇಲ್ಲ. ತುಂಬಾ ಆರಾಮಾಗಿ ಹತ್ತಿದ್ವಿ ಎಲ್ಲರೂ. ನೋಡಿ, ಅಲ್ಲಿ ಹದ್ದು ಹಾರ್ತಾ ಇದೆ. ನಾವು ಎಷ್ಟು ಮೇಲಿದ್ದೀವಿ ಅಂತ ನಿಮಗೆ ಗೊತ್ತಾಗ್ಬೋದು. ನಾವು ಪೀಕಿಗೆ ರೀಚ್ ಆದಮೇಲೆ ತುಂಬಾ ಬಿಸಿಲು ಬಂದ್ಬಿಡ್ತು. ಬಿಸಿಲು ಹೊಡಿತಾ ಇದೆ ಮುಖಕ್ಕೆ, ಕಂಡುಬಿಡೋಕ್ಕೂ ಆಗ್ತಿಲ್ಲ. ನೋಡಿ, ಇದು ಕುಮಾರ ಪರ್ವತದ ಸುತ್ತಮುತ್ತ. ಇಲ್ಲಿ ಫಾಗ್ ಹೇಳ್ತಾ ಇದೆ ಕೆಳಗಡೆಯಿಂದ. ಓ ಮೈ ಗಾಡ್, ಇಲ್ಲಿ ನೋಡಿ, ಇಲ್ಲಿ ಹುಲ್ಲಿನ ಥರ ಕಾಣಿಸ್ತಿದೆ, ಬಟ್ ಯಾವುದೋ ಪ್ರಾಣಿದು ಲದ್ದಿ. ಬರೀ ಹುಲ್ಲೇ ಇರೋದ್ರಿಂದ ಇದು ಯಾವುದೋ ಸಸ್ಯಾಹಾರಿ ಪ್ರಾಣಿನೇ ಆಗಿರುತ್ತೆ. ಅದು ಸ್ಮೆಲ್ ನೋಡಿದೆ, ಎಂಥ ಸ್ಮೆಲ್ಲು ಇಲ್ಲ. ಇಲ್ಲಿ ಭಟ್ರು ನಿನ್ನೆ ರಾತ್ರಿ ಮಾತಾಡ್ತಿದ್ವಿ ನಾವು ಭಟ್ರ ಜೊತೆ. ಇಲ್ಲಿ ಆನೆ ಇದೆ ಅಂತ ಹೇಳ್ತಿದ್ರು. ಮೇ ಬಿ ಅದು ಆ ಲದ್ದಿ ಆನೆದು ಇರಬಹುದು ಅಥವಾ ಕಾಡ್ಕೊಳೋದು ಇರ್ಬೋದು. ನೋಡಿ ಇಲ್ಲಿ ಒಂದು ಇದು ಕುಮಾರ ಪರ್ವತದ ಬಲಭಾಗ, ಗಂಟೆದ ಆ ಕಡೆ ಕುಮಾರ ಪರ್ವತದ peak. There is a leech here sucking my blood.
ಆಗತ್ತೆ ಅಂತ.
Oh, this is not leech. I thought there was a leech, but there is no way. Shri Shanta Mallikarjuna ದೇವಾಲಯ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಶಾಂತಿ ಶಾಂತಿ ಶಾಂತಿ. ಓಂ ನಮಃ ಶಿವಾಯ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ಇಲ್ಲಿ, ಇದು ಉಣುಗು. ಉಣುಗು ಹತ್ಬಿಟ್ಟಿದೆ. ದೊಡ್ಡ ಉಣುಗು, ಇಷ್ಟು ದೊಡ್ಡ ಉಣುಗು ನಾನು ನೋಡಿರಲಿಲ್ಲ ಮೈಗೆ ಹತ್ತಿದ್ದು. ಇದು ಇನ್ನು ಒಂದು ತಿಂಗಳ ತೋರಿಸ್ಬೋದು ನನಗೆ. ಅಯ್ಯ, ಉಣುಗು ನೋಡಿದ್ಯಾ ಯಾವತ್ತಾದ್ರು?
ಇಲ್ಲ.
ತೋರಿಸ್ತೀನಿ ಬಾ, ನನ್ನ ಕೈ ಮೇಲೆ ಇದೆ.
ಎಲ್ಲಿದ್ದ ದೋಸ್ತ?
ಇಷ್ಟು ದೊಡ್ಡ ಉಣುಗು ನಾನು ನೋಡಿರಲಿಲ್ಲ ಮೈಗೆ ಹತ್ತಿದ್ದು.
ಏನ್ ಮಾಡುತ್ತದು? ಕಚ್ಚುತ್ತಾ?
ಒಂದು ತಿಂಗಳ ತನಕ ತುರ್ಕೆ ಅವನಿಗೆ ಕೇಳು.
ಒಂದ್ ತಿಂಗಳ? ಅಯ್ಯೋ, 3-4 ತಿಂಗಳು ತುರ್ಕೆ ಇರತ್ತೆ.
ಕಚ್ ಬಿಡತ್ತಾ?
ಹ್ಞೂ, ರಕ್ತ ಕುಡ್ದು ಅದು ಉದ್ರೋಗ್ಬಿಡತ್ತೆ.
ಒಂದ್ ತಿಂಗಳ, ಒಂದ್ ವರ್ಷ ಆಗ್ತಾವ ನೋಡಿಲ್ಲಿ. ನೋಡಿಲ್ಲಿ, ಇಲ್ಲೆಲ್ಲ ಕಪ್ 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 ಕಲೆ ಇದೆಯಲ್ಲ ಹುಡುಗ, ಅದು ಒಂದ್ ವರ್ಷದಿಂದ ಕಚ್ಚಿದ್ದು.
ಅದೆಲ್ಲ ಉಣುಗ್ ಕಚ್ಚಿದ್ದು.
ಯಪ್ಪ,
ಕೆಲವೊಂದ್ಸತಿ ಈಗ್ಲೂ ಕೆರೆಯತ್ತದು.
ಓಂ ನಮಃ ಶಿವಾಯ. ಹೊರಡೋಣ. ಮುಕ್ಕಾಲು ಗಂಟೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಫೋಟೋ ಎಲ್ಲ ತೆಕ್ಕೊಂಡ್ವಿ.
ಮೋಡಗಳು ತುಂಬ ಇದೆ. ಟೈಮ್ ಲ್ಯಾಪ್ಸ್ ಮಾಡಿದ್ರು ಒಂದೇ, ಬಿಟ್ಟರು ಒಂದೇ. ಮೋಡ ಸ್ವಲ್ಪ ಇರಬೇಕು, ಹಾಗೆ ಕ್ಲಿಯರ್ ಸ್ಕೈಯು ಸ್ವಲ್ಪ ಇರಬೇಕು. ಅವಾಗ ಅದರ ಎಫೆಕ್ಟ್ ಕರೆಕ್ಟಾಗಿ ಗೊತ್ತಾಗುತ್ತೆ.
ಟೈಮ್ 1:30. ಕುಮಾರ ಪರ್ವತದಿಂದ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಇಳಿಯೋದೇ ಮಜಾ. ನಾವು ಹತ್ತಕ್ಕೆ ಎಷ್ಟು ಟೈಮ್ ತೊಗೊಂಡು ಅದರ ಅರ್ಧ ಟೈಮಲ್ಲಿ ಇಳಿಬೋದು. ಈಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ಫಾರೆಸ್ಟ್ ಚೆಕ್ ಪೋಸ್ಟಿಂದ ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದು 8:40 ಆಗಿತ್ತು. ನಾವಿಲ್ಲಿ ರೀಚ್ ಆಗಿದ್ದು 12:45. ಇವಾಗ 1:30, ಮುಕ್ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಹೊರಟಿದ್ದೀವಿ. 8:45ರಿಂದ 12:45, 4 ಅವರ್ಸ್. ಗಿರಿಗದ್ದೆಯಿಂದ ಕುಮಾರ ಪರ್ವತ ಪೀಕಿಗೆ 4.5 ಅವರ್ಸ್. ಸೊ ಅರ್ಧ ಗಂಟೆ ಎಲ್ಲಿ ಹೋಯ್ತು ಅಂದರೆ ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ. ಅಲ್ಲಿ ಚೆಕಿಂಗ್ ಮಾಡೋಕೆ ಅರ್ಧ ಗಂಟೆ ಅಲ್ಲಿ ಹೋಯ್ತು. ಅಲ್ಲಿ ಮೆಶ್ ಚೆನ್ನಾಗಿ ಕಾಣಿಸ್ತಿದೆ. ಓ ಹಾಂ ಸರಿ, ಹತ್ಬೇಕಿದ್ರೆ ಸ್ವಲ್ಪ ತೊಡೆ ಎಲ್ಲ ನೋವ್ತಿತ್ತು, ಬಟ್ ಈಗ ಇಳೀತಾ ಇದ್ದೀವಿ, ತೊಡೆ ನೋವ್ತಾ ಇಲ್ಲ. ಇಲ್ಲಿ ಹಿಮ್ಮಡಿ ಇದೆಯಲ್ಲ, ಈ ಕಡೆ ನೋವ್ತಾ ಇದೆ ತುಂಬ. ಬೇಕಣ ಬೋರ್ಡು, ಅಲ್ಲಿ ಬೋರ್ಡ್ ಇದೆಯಲ್ಲ, ಬ್ಲೂ ಕಲರ್ ಬೋರ್ಡು, ಆ ಕಡೆ ಹೋಗಬೇಡಿ ಅಂತ. ಓಡೋಣ, ಏನೋ ಪ್ರಾಬ್ಲಮ್ ಆಗಲ್ಲ. ಸೊ ಸ್ಟೆಬಿಲಿಟಿ ಚೆನ್ನಾಗೇ ಇರುತ್ತೆ. ಏನೋ ನೀನು ಬರ್ತೀಯಾ ಅಂತನಾ ಅಥವಾ ಕ್ಯಾಮ್ರಾದಿಂದ ಅಡ್ಡ ಬರ್ತೀಯ? ಹಂಗೆ ಓಡ್ಕೊಂಬಾ ಆರಾಮಾಗಿ. ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ. ಸೊ ಹೇಳಕ್ವಲ್ಲ, ಆರಾಮಾಗಿ ಓಡ್ಕೊಂಡು ಹೋಗ್ಬೋದು. ಟುವರ್ಡ್ಸ್ ಕುಕ್ಕೆ ಸುಬ್ರಹ್ಮಣ್ಯ ಗಿರಿಗದ್ದೆ ಕ್ಯಾಂಪ್ ಇಲ್ಲಿಂದ 6 ಕಿಲೋಮೀಟ್ರ್. ಇಲ್ಲೇ ಇದ್ದೀನಿ ಕಣೋ, ಇಲ್ಲೇ ಇದ್ದೀನಿ ಬಾ. ಹಾ ಕಾಣಿಸ್ತಿದ್ದೀನಾ? ಅವರೆಲ್ಲ 1 ಕಿಲೋಮೀಟ್ರ್ ಮುಂದೋಗಿರ್ತಾರೀಗ. ಬಾರೋ, ಎಲ್ಲಿದ್ಯೋ ಬಂದ್ಯಾ? ನೋಡಿ ಹೆಂಗಿದೆ. ಇದೀರಾ ಅಲ್ಲೇ? ಅದ್ಯಾರದು? ಓ, ನೀವು ಹತ್ತಾ ಇದ್ದೀರಾ ಈಗ? ಸೊ ಇದು ನೋಡಿ, ತುಂಬಾ ಮಿಸ್ಟ್ ಕವರ್ ಆಗಿದೆ ಇಲ್ಲಂತೂ. ಈ ಹೂ ನೋಡಿ ತುಂಬಾ ಚೆನ್ನಾಗಿದೆ. ಹಾ, ಟ್ರಾವೆಲಿಂಗ್ ಬಾರೋ ಬಾರೋ, ನಿಧಾನಕ್ಕೆ ಬಾರೋ, ಆರಾಮಾಗಿ ಬಾರೋ.
ನೀವು ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು?
9, 9:10 ಆಗಿತ್ತು.
10 ನಿಮಿಷ ಲೇಟು.
ನೀವು 9:30 ಸ್ಟಾರ್ಟ್ ಮಾಡಿದ್ರಾ?
8:40.
8:40.
ಹಾಂ, ಓಕೆ.
8:40ಕ್ಕೆ ಫಾರೆಸ್ಟ್ ಚೆಕ್ ಪೋಸ್ಟ್ ದಾಟಿದ್ದು, 8:10ಕ್ಕೆ ಗಿರಿಗದ್ದೆ ದಾಟಿದ್ದು ಭಟ್ರ ಮನೆ.
ಹಾಂ,
ಪೀಕಿಗೆ 12:45 ಏನೋ ಹೋಗಿತ್ತು.
ಚೆಕ್ ಪೋಸ್ಟಲ್ಲಿ ಒಂದು ಅರ್ಧ ಗಂಟೆ ವೇಸ್ಟ್ ಆಯಿತು ಎಲ್ಲ.
ಪೀಕ್ ಇಲ್ಲಿಂದ ಎಷ್ಟು ದೂರ ಇದೆ?
ಏ ಸ್ವಲ್ಪ ದೂರ, ನಮ್ಮದು 10 ನಿಮಿಷ ಆಗ್ಬೋದು ನೀವು ಹತ್ತಿದ್ರೆ.
ಬಂದ್ವಿ ಅಷ್ಟೇ ಈಗ ಪಿಕ್.
ಅಲ್ಲೇ ಸಣ್ಣ ಗುಡಿ ಇದೆ. GoPro Hero 5 ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಕಮ್ಮಿ ಬರ.
ಹ್ಞೂ.
ಏನು ನೀವು ಬ್ಲಾಗ್ಸಾ? ಇಲ್ಲ, ಸುಮ್ಮನೆ ಕ್ರೇಜಿ ಇಟ್ಕೊಂಡಿದ್ದಾರೆ ಅವರು. ಇದು ಆನ್ ಬಟನ್ ಎಲ್ಲಿದೆ?
ಅದೇ ಮೇಲೆ
ಓ, ಈ ಕಡೆ ಇದೆ. ಇದು ಈ ಕಡೆ ಕೊಟ್ಟಿರೋ ಬಟನ್. ರೈಟ್ ಸೈಡ್ ನಂದು, ಲೆಫ್ಟ್ ಸೈಡ್ ಇದೆ. ಓಕೆ.
SD card error ಬೇರೆ ಬರ್ತೈತೆ.
ಓ, ಫುಲ್ಲಾಗಿದೆಯಾ?
ಸೊ ಬರ್ತಾ ಹಾಂ ಹಂಗೇನಿಲ್ಲ,
ಓ, ಚೆನ್ನಾಗೇ ಬರುತ್ತೆ. ಓ, 4K ಇದೆಯಾ ಇದರಲ್ಲಿ?
ಪಟ್ ಪಟ್ ಅಂತ ಹಂಗೆ ಸ್ಟಾಪ್ ಆಗ್ಬಿಡುತ್ತೆ.
4K
so 10-15 second clip ಒಂದೊಂದು ಕಡೆ ಒಂದೊಂದು ಕಡೆ ತಗೊಂಡು ಬರೋದು.
ಚೆನ್ನಾಗಿ ಬರುತ್ತೆ, ಇದರಲ್ಲೂ ಚೆನ್ನಾಗಿ ಬರುತ್ತೆ.
ಅಭಿಷೇಕ್ ಏನೋ ಸ್ಮೈಲ್ ಮಾಡ್ತಿದ್ಯಾ?
15% ಬ್ಯಾಟ್ರಿ ಇದೆ. ಬ್ಯಾಟ್ರಿ ಇಟ್ಕೊಂಡಿರಾ ಇನ್ನೊಂದು ಇಲ್ವಾ?
ಏನೋ ಫೋಕಸ್ ಆಗ್ತಿಲ್ಲ ಅದು.
ಅದು ಮುಂದ್ಗಡೆದು ದೊಡ್ಡದಿದೆಯಲ್ಲ, ಉದ್ದನೇದು, ಲೆಫ್ಟ್ ಸೈಡು, ಲೆಫ್ಟ್, ನಿನ್ನ ಲೆಫ್ಟಿಗೆ ಒಂದು ಅದನ್ನು ಮಾಡಿ.
ಯಾವ್ದೋ ನಾನು ಡಿಜಾ ಹೂಕೋಣೋ ಇದು. ಏ ನಡೀತಾ ಹೋದ್ರೆ ಕಾಣಿಸೋಣ.
ಗೈಸ್, ನಿಜವಾಗ್ಲೂ ಏನೂ ಕಾಣಿಸ್ತಾ ಇಲ್ಲ, ಏನು ಎಳಿಬೇಕು ಗೊತ್ತಿಲ್ಲ. ಈಗ ಕುತ್ಕೊಂಡಿದ್ದೀವಿ, ತುಂಬ ಟೆನ್ಷನ್ ಆಗ್ತಿದೆ ಎಲ್ಲರಿಗೂ ಕೂಡ.
ಹಾ, ಆಮೇಲೆ ಕತೆ ಹೊಡಿ.
ಇದೇ ಮಿಸ್ಟಲ್ಲಿ ಟ್ರಾವೆಲ್ ಮಾಡೋಣ, ಕಂಟಿನ್ಯೂ ಮಾಡೋಣ. Okay, let's go guys. Abhish, ನೀನು ಚಪ್ಪಲಿಯಲ್ಲಿ?
ಫುಲ್ ಕೆಳಗಡೆ.
ಓ, ಅವನಲ್ಲೇ ಇಟ್ಟು ಬಂದ್ಬಿಟ್ನಾ?
ಹ್ಞೂ.
ಅವನ ಬರ್ದಿರೋದು
ಏನು ಬರ್ದಿಯಾನೆ?
ಹ್ಯಾಪಿ ನ್ಯೂ ಇಯರ್ ಅನ್ಸುತ್ತೆ.
ಅಯ್ಯಪ್ಪ.
ಹ್ಯಾಪಿ
ಸೊ ನಾವು ಬರಬೇಕಿದ್ರೆ ಆ ಕಡೆಯಿಂದ ಹತ್ತಿದ್ವಿ.
ಕಾಲು ಎತ್ತಿಡ್ತಾನೆ ಇರೋದು, ನೀನ್ ಜಾರ್ತಿದ್ಯಾ?
ಕೃಪಾಲ್ ಮತ್ತು ಅಭಿಷೇಕ್ ಈ ಕಡೆಯಿಂದ ಹತ್ತಿದ್ರು. ಮತ್ತು ಕೃಪಾಲು ಇವಾಗ ಇಳಿತಾ ಆ ಕಡೆಯಿಂದ ಇಳ್ತಿದ್ದಾನೆ, ಮತ್ತು ಅಭಿಷೇಕ್ ಈ ಕಡೆಯಿಂದನೇ ಬಂದ. ನಾನು ಮತ್ತು ಮೈ ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ನನ್ನ ಶೂ ಒಳ್ಳೆ ಗ್ರಿಪ್ ಇದೆ, ಹಿಂಗೆ ನಿಂತ್ಕೊಂಡಿದ್ದೀನಿ ನೋಡಿ. ತುಂಬಾ ಸ್ಟೀಪ್ ಇರೋ ಬಂಡೆ ಇದು. ಅಡ್ಡ ಅಡ್ಡ ಬರ್ತಾ ಇದ್ದೀನಿ, ಆರಾಮಾಗಿ ಬರೋಣ ಅಂತ.
ಎಸ್, ಈ ಬಣ್ಣ ಹೇಳ್ಕೊಂಬಂದಿದ್ದು ನನಗೆ.
ಅದೇ ನಿಂದ ಎಡಿಟಿಂಗು ಮೊದಲಿಗಿಂತ ಈಗ ಬೆಟರ್ ಆಗಿದೆ. ಹಂಗೆ
ನಿನಗೆ ಏನು ಅನಿಸ್ತು ಅಂದರೆ, ಯಾವ ಥರ ಬೆಟರ್ ಆಗಿದೆ ಅನಿಸ್ತು?
ಕಂಟಿನ್ಯೂಟಿ, ಸ್ಮೂತ್ನೆಸ್ ಅಲ್ಲಿ.
ಆಮೇಲೆ
ಅಲ್ಲಿ ಹೋಗಿ ಡೀಟೇಲ್ ಅನಲೈಸ್ ಮಾಡೋಣ ಬಾ ಲೈವ್.
ಓ ಮೈ ಗಾಡ್, ಮಿಸ್ ನೋಡಿ guys, all over the forest. ಬನ್ನಿ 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 ಬನ್ನಿ. ಸ್ವಲ್ಪ ಜಾರ್ದೆ. ಪಾಚಿ ಇರೋ ಕಲ್ ಮೇಲೆ ಕಾಲಿಟ್ಬಿಡಿ, ಹುಷಾರಾಗಿಡಿ.